ಅಂತ ಒಂದು ರೈಸ್ ಮಿಲ್ಲಲ್ಲಿ ಬಾಯ್ಲರ್ ಬ್ಲಾಸ್ಟ್ ಆಗಿತ್ತು. ಆ ವಿಷಯ ತಿಳಿದಾಗ್ಲೇ ಜಿಲ್ಲಾಡಳಿತದಿಂದ ಫೈರು ಮತ್ತು ಪೊಲೀಸ್ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಆ್ಯಂಬುಲೆನ್ಸ್ನ ತುರ್ತಾಗಿ ನಾವು ಇಲ್ಲಿಗೆ ಕರೆತಂದು ಕಾರ್ಯಾಚರಣೆ ಮಾಡಿದ್ದಾರೆ. ಈಗ ಇರುವ ಮಾಹಿತಿ ಪ್ರಕಾರ, ವೈದ್ಯಕೀಯರು ಹೇಳಿರೋ ಪ್ರಕಾರ ಯಾರೂ ಕೂಡ ಪ್ರಾಣಾಪಾಯ ಇಲ್ಲ. 3 ಜನ ನಾವು ಮೆಗ್ಗಾನ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಅವರು ಕೂಡ ಯಾವುದೇ ಪ್ರಾಣಾಪಾಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು 4-5 ಜನಕ್ಕೆ ಮೈನರ್ ಬರ್ನ್ಸ್ ಆಗಿರೋದನ್ನ ಇಲ್ಲೇ ನಮ್ಮ ತಾಲೂಕು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಬ್ಬರು ಶಂಕಿತವಾಗಿ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಹುಡ್ಕೋದಕ್ಕೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ನಮ್ಮ ತಂಡದವರು. ಪ್ರಾಬ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ನಾವೆಲ್ಲ ನೋಡ್ತೀವಿ ಅದು ಮಿಸ್ಸಿಂಗ್ ಇರೋದು ನಿಜಾನ ಇಲ್ಲ ಅಂತ. ತದನಂತರ ಮುಂದಿನ ಒಂದು ಏನಕ್ಕೆ ಇದಾಯಿತು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ನಮ್ಮ ಟೆಕ್ನಿಕಲ್ ಟೀಮ್ ಬಾಯ್ಲರ್ ಇನ್ಸ್ಟಿಟ್ಯೂಟ್ ಬರ್ತಾರೆ, ನೋಡ್ತಾರೆ. ಸೊ ಈಗ ಸದ್ಯಕ್ಕೆ ಯಾರಿಗೂ ಕೂಡ ಪ್ರಾಣಾಪಾಯ ಇಲ್ಲ, ಮತ್ತು ಎಲ್ಲರೂ
ಸರ್, ಪ್ರಿಕಾಷನ್ ಏನು ತಗೊಂಡಿದ್ದೀವಿ ಸರ್? ಈ ಬ್ಲಾಸ್ಟ್ ಆದ್ಮೇಲೆ ಪ್ರಿಕಾಷನ್ ಏನಾಗಿದೆ?
ಬ್ಲಾಸ್ಟ್ ಆದಮೇಲೆ ಈಗ ಒಂದು ಬಾಯ್ಲರ್ ಇತ್ತು, ಒಂದು ಬಾಯ್ಲರ್ ಬ್ಲಾಸ್ಟ್ ಆಗಿದೆ. ಈಗ ಪ್ರಿಕಾಷನರಿ ಮೆಷರ್ ಅಂದರೆ ಇಮಿಡಿಯೇಟ್ ಆಗಿ ಯಾವುದೇ ರೀತಿ ಹೆಲ್ತ್ ಅಂದರೆ ಪ್ರಾಣಾಪಾಯ ಆಗದಿರೋ ರೀತಿ ನೋಡ್ಕೊಳ್ಳೋದಕ್ಕೆ ನಾವು ಫೈರ್ನವ್ರನ್ನ ಕರೆದಿದ್ದೀವಿ. ಆಮೇಲೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಆ್ಯಂಬುಲೆನ್ಸ್ ಕೂಡ ಇಲ್ಲೇ ಸ್ಟೇಷನ್ ಇದೆ. ಸೊ ಏನೇ ಇತ್ತು ಅಂದ್ರೂ ಎಮರ್ಜೆನ್ಸಿ ಆಪರೇಷನ್ ನಡೀತದೆ ಯಾವುದೇ ರೀತಿ.
ಸರ್, ಅಕ್ಕಪಕ್ಕದಲ್ಲಿ ಲೈಟು ಗ್ಯಾಸ್ ಆಪರೇಟ್ ಮಾಡ್ಬಂತ
ಅಕ್ಕ ಈಗ ಸದ್ಯಕ್ಕೆ ನಾವು ಪ್ರಿಕಾಷನರಿ ಮೆಷರ್ ಆಗಿ ಇಲ್ಲಿಂದ ಲೈಟ್ ಕನೆಕ್ಷನ್ನ ಡಿಸ್ಕನೆಕ್ಟ್ ಮಾಡಿದ್ದೀವಿ. Because ಅದರಿಂದ ಏನು ಯಾವ ರೀತಿ ಅನಾಹುತ ಆಗಬಾರ್ದು ಅಂತ. ನಮಗೆ ಇಲ್ಲಿ ಪ್ರಾಥಮಿಕವಾಗಿ ವರದಿ ಮಾಹಿತಿ ಬಂದಿರೋ ಪ್ರಕಾರ ಸ್ವಲ್ಪ ಮನೆ ಇಂದಿರಾನಗರದ ಕಾಲೋನಿಯಲ್ಲಿ ಮನೆಗಳಲ್ಲಿ ಬಾಯ್ಲರ್ ಬ್ಲಾಸ್ಟ್ ಆಗಿದ್ದರಿಂದ ಅದರದ ಒಂದು ಪೀಸಸ್ ತುಂಡುಗಳು ಮನೆ ಮೇಲೆಲ್ಲ ಬಿದ್ದಿರೋದು ಕಂಡು ಬಂದಿದೆ. ಸೊ ಈಗ ಕರೆಂಟ್ ಬಂದಾದ್ಮೇಲೆ ಒಂದು ಸ್ವಲ್ಪ ನಾವು ಎಲ್ಲ ವಿಚಾರಿಸ್ತೀವಿ. ಈಗ ನಮಗೆ ಮನೆಯವರೇನೆ ಫೋನ್ ಮಾಡಿ ಹೇಳಿರೋ ಪ್ರಕಾರ ಅವ್ರ ಮನೆ ಮೇಲೆ ಬಿದ್ದಿರೋದು ಒಂದು ಎರಡು ಫೋಟೋಸ್ ಕಳಿಸಿದ್ದಾರೆ. ಒಂದು ಮನೆ ಮೇಲೆ ಬಿದ್ದು ಮೇಲೆ ಛಾವಣಿ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾರೆ. ಅದೃಷ್ಟವಶಾತ್ ಅಲ್ಲಿ ಮನೆಯಲ್ಲಿ ಯಾರು ಇರಲಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಪ್ರಾಣಾಪಾಯ ಆಗಿಲ್ಲ. ಸೊ ಯಾವುದೇ ರೀತಿ ಪ್ರಾಣಾಪಾಯ ಆಗದೆ ಇರೋದ್ರಿಂದ ನಾವು ಈ ಕಾರ್ಯಾಚರಣೆ ಬಗ್ಗೆ ನಾವು ಮುಂದುವರಿಸಿ ಇಲ್ಲಿ ಇನ್ನೂ ಯಾರಾದರೂ ಸಿಗಾಕೊಂಡಿದ್ದಾರೆ
ಸರ್, ಒಟ್ಟು
ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ.
ಎಷ್ಟು ಕಾರ್ಮಿಕರು ಸರ್ ಬ್ಲಾಸ್ಟ್ ಸ್ಫೋಟ ಸಂದರ್ಭದಲ್ಲಿ?
ಸ್ಫೋಟ ಸಂದರ್ಭದಲ್ಲಿ ನಮಗೆ ಈಗ ಹಾಸ್ಪಿಟ್ಲಿಗೆ ಸೇರಿರೋರ್ ಮಾಹಿತಿಯಲ್ಲಿ 8 ಜನ, 8 ಜನದಲ್ಲಿ 3 ಜನ ಮೆಗ್ಗಾನು ಇಲ್ಲಿ ಇದ್ದವರು, ಒಬ್ರು ಕಾಣೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಅದನ್ನ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ವಿಚಾರ.
ಸರ್, ಯಾರು ಮಿಸ್ಸಿಂಗ್ ಆಗಿದೆ? ಯಾರು?
ಮಿಸ್ಸಿ ರಘು ಅಂತ ಒಬ್ರು ವ್ಯಕ್ತಿ ಮಿಸ್ಸಿಂಗ್ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಅವ್ರ ಫೋನ್ ಕೂಡ not reachable ಇದೆ. ಅವ್ರು ಅಲ್ಲೇ ಇದ್ದಾರಾ ಅಥವಾ ಬೇರೆ ಕಡೆ ಇದ್ದಾರಾ ಗೊತ್ತಿಲ್ಲ. ಸೊ ಈ ಕಾರ್ಯಾಚರಣೆ ಮಾಡಾದ್ಮೇಲೆ ಗೊತ್ತಾಗುತ್ತೆ.
ಸರ್, ಆಪರೇಷನ್ ಕಂಟಿನ್ಯೂ ಆಗುತ್ತೆ?
ಕಂಟಿನ್ಯೂ ಆಗುತ್ತೆ, ನಿಧಾನಕ್ಕೆ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ಅಲ್ಲಿ ಸಾಕಷ್ಟು ಬ್ಲಾಸ್ಟ್ ಆಗಿರೋದ್ರಿಂದ ಸೈಟಲ್ಲಿ ನಿಧಾನಕ್ಕೆ ಮಾಡಬೇಕಾದ್ರೆ ನಿಧಾನಕ್ಕೆ ಮಾಡ್ತಾರೆ.
ಎಲ್ಲ ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಒಬ್ರಿಗೆ ಒಂದು ಸ್ವಲ್ಪ ಚೆಸ್ಟ್ ಇಂಜುರಿ ಆಗಿದೆ ಅಂತ ಹೇಳಿದ್ರು. ಬಟ್ ಎಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ. 3 ಜನ ಮೆಕ್ಯಾನಿಕ್ಸ್ ಮಾಡ್ತಿದ್ದೆ, ಅದ್ರಲ್ಲಿ ಒಬ್ರಿಗೆ ಮಾತ್ರ ಒಂದು ಸ್ವಲ್ಪ ಚೆಸ್ಟ್ ಅಲ್ಲಿ ಇಂಜುರಿ ಆಗಿದೆ ಅಂತ ಹೇಳಿದ್ರು, ಬಟ್ ಔಟ್ ಆಫ್ ಡೇಂಜರ್ ಇದ್ದಾರೆ. ಹೊರಗಡೆ ಇದ್ದವ್ರಿಗೆ ಯಾರಿಗೂ ಏಟ್ ಆಗಿಲ್ಲ, ಹೊರಗಡೆ ಇದ್ದವ್ರು ಯಾರಿಗೂ ಇಲ್ಲ. ಒಳಗಡೆ ಕೆಲಸ ಮಾಡ್ತಿದ್ದವ್ರಲ್ಲೇನೆ 8 ಜನಕ್ಕೆ ಆ ರೀತಿ ಸಣ್ಣ ಪುಟ್ಟ ಗಾಯ ಪ್ಲಸ್ ಒಬ್ರಿಗೆ ಒಂದು ಸ್ವಲ್ಪ ಇಂಜುರಿ ಆಗಿದೆ.
ಸರ್, ಅಕ್ಕಪಕ್ಕದವ್ರು ಸ್ವಲ್ಪ ಗಾಬರಿ ಪಡೋ ಅಗತ್ಯ ಇಲ್ಲ.
ಆಗ ಗಾಬರಿ ಪಡುವಂತ ಅಗತ್ಯ ಏನಿಲ್ಲ. ಸೊ ಈಗ ಇದ್ದಿದ್ದೇ ಒಂದು ಬ್ರಾಯ್ಲರ್, ಅದಕ್ಕೆ ನಾನು ವಿಚಾರಿಸಿದೆ ಓನರ್ ಹತ್ರನು. ಒಂದು ಬ್ರಾಯ್ಲರ್ ಇದ್ದು ಸರ್, ಅದು ಆಪರೇಷನ್ ಇದ್ದಿದ್ದು ಈಗ ಬ್ಲಾಸ್ಟ್ ಆಗಿದೆ ಅಂತ ಹೇಳಿದ್ರು. ಯಾವುದೇ ರೀತಿ ಗಾಬರಿ ಪಡೋಂಥ ವಿಚಾರ ಇಲ್ಲ.
Thank you sir.
Thank you very much.
ನನ್ನ ಹೆಸರು ಮುಸವೀರ್ ಬಾಷಾ ಅಂತ ಹೇಳಿ.
ಸರ್, ಒಂದು ಘಟನೆ ಹೇಗಾಯಿತು?
ಸರ್, ಇವತ್ತು ಸಮಯ ಸುಮಾರು ಒಂದು 6 ಗಂಟೆಯಿಂದ 6:30 ಆಸ್ಪಾಸ್ನಲ್ಲಿ, ಇದು ಇಂದಿರಾನಗರ ಅಂತ ಹೇಳಿ ಏರಿಯಾ. ಇಲ್ಲಿಂದ ಸುಮಾರು ಒಂದು 500 ಮೀಟರ್ ಹಿಂಭಾಗದಲ್ಲಿ CN ರಸ್ತೆ ಅಂತ ಹೇಳಿ ಒಂದು ರಸ್ತೆ ಇದೆ. ಅಲ್ಲಿ ಗಣೇಶ್ ರೈಸ್ ಮಿಲ್ ಅಂತ ಹೇಳಿ ಒಂದು ರೈಸ್ ಮಿಲ್ ಇದೆ. ಆ ರೈಸ್ ಮಿಲ್ಲಲ್ಲಿ ಬಾಯ್ಲರು ಓವರ್ ಹೀಟಿಂದ ಅಥವಾ ಓವರ್ ಲೋಡಿಂದ ಏನಾಗಿದೆ ತಾಂತ್ರಿಕ ದೋಷ ನಮಗೆ ಗೊತ್ತಿಲ್ಲ. ಆದ್ರೆ ಸಹ ಆ ಪ್ರಾಬ್ಲಮ್ ಆಗಿದ್ರಿಂದ ಅದು ಬ್ಲಾಸ್ಟ್ ಆಗಿದೆ. 2 ಟೈಮ್ಸ್ ಬ್ಲಾಸ್ಟ್ ಆಗಿದೆ. ಫಸ್ಟ್ ಶಬ್ದ ಬಂತು, ಸೆಕೆಂಡ್ ಟೈಮಲ್ಲಿ ಒಂದು ದೊಡ್ಡ ಮಿಸೈಲ್ ರೂಪದ, ಅಂದರೆ ಬ್ಲಾಸ್ಟ್ ಆದಂತಹ ಕಬ್ಬಿಣದ ಚೂಪಾದಂತಹ ಮಿಸೈಲ್ ರೂಪದ ಒಂದು 10 ಟನ್ನ ಅಂದಾಜು ನೋಡಿದ್ರೆ ಅದು ಗೊತ್ತಾಗುತ್ತೆ. ಅಷ್ಟು ಸುಮಾರು ಕಬ್ಬಿಣದ ಚೂಪಾದಂಥ ತುಂಡು ನಮ್ಮ ಮನೆಯ ಮುಂಭಾಗದಲ್ಲಿರುವಂತಹ ನಮ್ಮ ಇಕ್ಬಾಲ್ ಸಾಹೇಬ್ರ ಮನೆಯ ಮೇಲೆ ಬೀಳುತ್ತೆ. ಅಪ್ಪಳಿಸಿ ಬೀಳ್ತಿಂದ ಶಬ್ದ ಜೋರಾಗಿ ಬಂದಾಗ ಎಲ್ಲ ಅಕ್ಕಪಕ್ಕದಲ್ಲಿದ್ದಂಥ ಮನೆಯ ಹೆಣ್ಮಕ್ಳು, ಮಕ್ಕಳು, ದೊಡ್ಡವರು, ಹಿರಿಯರು ಎಲ್ಲರೂ ಹೊರಗಡೆ ಬಂದು ಬೊಂಬಡಿ ಹೊಡ್ಕೊಂಡ್ಬಿಡ್ತಾರೆ, ಏನೋ ಆಗ್ಬಿಡ್ತು ಏನೋ ಆಗ್ಬಿಡ್ತು ಅಂತ. ಅವಾಗ ನಾನು ಮನೆಯಲ್ಲೇ ಇರ್ತೀನಿ. ಮನೆಯಿಂದ ಹೊರಗಡೆ ಬಂದು ನೋಡಿದಂಥ ಸಂದರ್ಭದಲ್ಲಿ ಇಕ್ಬಾಲ್ ಸಾಹೇಬ್ರು ಮನೇಲಿ ಯಾರೂ ಇರಲ್ಲ. ಇಕ್ಬಾಲ್ ಸಾಹೇಬ್ರು ಮನೆಯವರೆಲ್ಲ ಬೆಂಗಳೂರಿಗೆ ಹೋಗಿದ್ದಾರೆ ಅಂತ ತದನಂತರ ಗೊತ್ತಾಗ್ತದೆ. ಆಮೇಲೆ ಅವರು ನಮಾಜಿಗೆ ಹೋಗಿದ್ದಾರೆ ಅಂತ ಹೇಳಿ ಮಾಹಿತಿ ಸಿಗುತ್ತೆ ನಮಗೆ. ಆ ಮಾಹಿತಿ ಆದಮೇಲೆ ಹೋಗಿ ನಾವು ಏನು ಶಬ್ದ ಇರ್ಬೋದು ಅಂತ ಗಾಬರಿಯಾಗಿ ಇಮಿಡಿಯೇಟ್ ಆಗಿ ಪೊಲೀಸ್ ಇಲಾಖೆಗೆ ಕಾಲ್ ಮಾಡಿ ಖುದ್ದಾಗಿ ನಾನೇ ಹೇಳ್ತೀನಿ, ಈ ಥರ ಆಗಿದೆ, ದಯವಿಟ್ಟು ಜನ ಸೇರ್ತಾ ಇದ್ದಾರೆ ಇಲ್ಲಿ ಹೇಳಿ ಅಂತ ಹೇಳಿದ್ಮೇಲೆ ಆಮೇಲೆ ನಮ್ಮ ಏರಿಯಾದ ಮುಖಂಡರಾದಂಥ ನಮ್ಮ JBT Babanna ಮತ್ತು ನಮ್ಮ ನಗರಸಭಾ ಸದಸ್ಯರಾದಂಥ ಬಶೀರ್ ಅಹಮದ್ ಅವರು ನಾವೆಲ್ಲ ಸೇರ್ಕೊಂಡು ಇಲಾಖೆಯವರಿಗೆ ಇಮಿಡಿಯೇಟ್ ಆಗಿ ಕರೆಸಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇದು ಡೂಪ್ಲೆಕ್ಸ್ ಮನೆ, ಅಂದ್ರೆ ಮೇಲ್ಗಡೆ ಒಂದು ಮಾಡಿ ಇದೆ, ಅದ್ರ ಪಕ್ಕದಲ್ಲಿ ಬಿದ್ದಿರುವಂತ ಮಧ್ಯಪ್ರದೇಶದಲ್ಲಿ ಬಿದ್ದಿರುವಂತ ಕಬ್ಬಿಣದ ಚೂರಿನಿಂದ ಇಡೀ ಬಿಲ್ಡಿಂಗು ಕೊಲ್ಯಾಪ್ಸ್ ಆಗಿದೆ, ಟೋಟಲಿ ಡ್ಯಾಮೇಜ್ ಆಗಿದೆ.
ಅಂದ್ರೆ ಇಲ್ಲಿ ಈ ಮನೆಯಿಂದ ಆ ಒಂದು ರೈಸ್ ಮಿಲ್ಗೆ ಒಂದು 500 ದೂರ ಇದೆಯಾ?
ಹಾ, ಒಂದು ಸುಮಾರು 400ರಿಂದ 500 ಮೀಟರ್ ದೂರ ಇದೆ, ಸುಮಾರು 400ರಿಂದ 500 ಮೀಟರ್ ದೂರ ಇದೆ ಸರ್.
ಅಂದ್ರೆ ಅಧಿಕಾರಿಗಳು ಯಾರ್ಯಾರು ಭೇಟಿ ನೀಡಿದ್ರು ಇಲ್ಲಿಗೆ?
ಅದಕ್ಕೆ
ಸರ್, ಈಗ ಇಮಿಡಿಯೇಟ್ ಆದ ತಕ್ಷಣನೇ ಭದ್ರಾವತಿಯ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ BK Sangameshwar ಸಾಹೇಬರಿಗೆ ಮಾಹಿತಿಯನ್ನು ಕೊಡ್ತೀವಿ. ನಮ್ಮ ನಾಯಕರಾದಂಥ BS ಗಣೇಶನವರು ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ನಮ್ಮ ಶಿವಕುಮಾರ್ ಅಣ್ಣವರು, ನಮ್ಮ ನಾಯಕರಾದಂಥ ಶಿವಕುಮಾರ್ ಅಣ್ಣವರು, ಶಾಸಕರ ತಮ್ಮ, ಅವರು ಸ್ಪಾಟಿಗೆ ಇಮಿಡಿಯೇಟ್ ಆಗಿ ಬರ್ತಾರೆ. ಬಂದು ಎಲ್ಲ ಅಧಿಕಾರಿಗಳಿಗೆ, ಅಂದರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ನಗರಸಭಾ ವ್ಯಾಪ್ತಿಯ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಫೈರ್ ಡಿಪಾರ್ಟ್ಮೆಂಟ್ ಅವರು, ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಕರೆಸ್ಬಿಟ್ಟು ಸ್ಪಾಟ್ ಎಲ್ಲ ತೋರಿಸಿದ್ದಾರೆ ಸರ್. ಮತ್ತು ಇದೊಂದೇ ಮನೆ ಅಲ್ಲ, ಇಲ್ಲಿಂದ ಒಂದು 2 ಏರಿಯಾ ಮುಂದೆ ಹೋದ್ರೆ ಅಲ್ಲೂ ಕೂಡ ಒಂದು ಮನೆ ಇದೆ. ಆ ಮನೆ ಹಂಚಿನ ಮನೆ, ಆ ಮನೆನೂ ಕೂಡ ಸುಮಾರು ಡ್ಯಾಮೇಜ್ ಆಗಿದೆ. ಅದೇ ರೀತಿ ಇನ್ನೂ ಯಾವ್ಯಾವ ಮನೆ ಎಲ್ಲೆಲ್ಲಾಗಿದೆ ಅಂತ
ಅಂದ್ರೆ ಇದರಿಂದ ಸಾರ್ವಜನಿಕರಿಗೆ ಯಾರಿಗೇನು ತೊಂದರೆ ಆಗಿಲ್ಲ.
ಸರ್, ಸಾರ್ವಜನಿಕರಿಗೆ, ಏರಿಯಾದಲ್ಲಿದ್ದಂಥ ಸಾರ್ವಜನಿಕರಿಗೆ ಏನು ತೊಂದರೆ ಆಗಿದೆ ಆಗಿಲ್ಲ ಅನ್ನೋದು ಇನ್ನೂ ಕೂಡ ನಮಗೆ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ. ಬಟ್ ಇಲ್ಲಿ ನಡೆದಿರುವಂಥ ವಾಸ್ತವ ಸದ್ಯದ ಮಟ್ಟಿಗೆ ಇಷ್ಟು ನಡೆದಿದೆ ಸರ್. ಇದು ನಡೆದಾದ್ಮೇಲೆ ನಾವು ಇಮಿಡಿಯೇಟ್ ಆಗಿ ದೂರು ಕೊಟ್ಟಿದ್ದೀವಿ ಪೊಲೀಸ್ ಸ್ಟೇಷನಲ್ಲಿ. ಈ ಮನೆ ಮಾಲೀಕರಿಗೆ ಪಾಪ ಅವರು 64 ವರ್ಷದ MPM ಉದ್ಯೋಗಿ, ರಿಟೈರ್ಡ್ MPM ಉದ್ಯೋಗಿ, ಅವರು ಮನೆಯವರು ಕೂಡ ಟೀಚರು ರಿಟೈರ್ಡ್, ಅವರಿಬ್ರು ಕೂಡ ಈ ಮನೇಲಿ ಇರ್ತಿದ್ರು. ನಿನ್ನೆ ಅವ್ರ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಕೂಡ ಇದ್ರು. ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಇವತ್ತೇನೋ ದೇವ್ರ ದಸೆಯಿಂದ ಅವ್ರ ಮನೇಲಿ ಯಾರೂ ಇಲ್ಲ. ಆ ರಿಟೈರ್ಡ್ ದುಡ್ಡಲ್ಲಿ ಒಂದು ಅವ್ರ ಜೀವನ, ಇಡೀ ಜೀವನದ ಒಂದು ಆಸೆ ಇರುತ್ತೆ ಸರ್, ಮನೆ ಕಟ್ಕೋಬೇಕು ಅಂತೇಳಿ. ಆ ಆಸೆಯಿಂದ ಅವ್ರ ಮನೆ ಕಟ್ಕೊಂಡಿದ್ರು. ಈ ಮನೆ ಇಲ್ಲಿ ಪ್ರಾಪರ್ಟಿ ವ್ಯಾಲ್ಯೂ ಬಂದು ಸುಮಾರು ಒಂದು 2 ಕೋಟಿ ರೂಪಾಯಿ ಪ್ರಾಪರ್ಟಿ ವ್ಯಾಲ್ಯೂ ಇದೆ ಈ ಏರಿಯಾದಲ್ಲಿ. ಇದು ಸೂಡಾ ಅಲಿನೇಟೆಡ್ ಲೇಔಟ್ ಆಗಿರೋದ್ರಿಂದ ಇದು ವಾಸಕ್ಕೆ ಯೋಗ್ಯವಾದಂತಹ ದೃಢೀಕೃತ ಆಗಿದೆ.
ಈಗ ಈ ಘಟನೆ ಆದ್ಮೇಲೆ ಈಗ ಶಾಸಕರದಕ್ಕೆ ಏನಂತ ಮಾಹಿತಿ ಕೊಟ್ಟಿದ್ದಾರೆ ಜನಗಳಿಗಾಗ್ಲಿ ಮುಂದುವರಿಕೆ?
ಸರ್ ಬೆಳಗಾಮಲ್ಲಿ ಅಧಿವೇಶನ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಭದ್ರಾವತಿ ಶಾಸಕರು ಅಲ್ಲಿರುವಂಥ ಅಗತ್ಯತೆ ಇರೋದ್ರಿಂದ ಇಲ್ಲಿ ಎಲ್ಲ ಅಧಿಕಾರಿಗಳನ್ನು ಇಮಿಡಿಯೇಟ್ ಆಗಿ ಕಳಿಸಿದ್ದಾರೆ. ಯಾವ ಸಾರ್ವಜನಿಕರಿಗೂ ಯಾವ ಸ್ಥಳೀಯರಿಗೂ ಯಾರಿಗೂ ತೊಂದರೆ ಕೊಡೋಕ್ಕೆ ಬಿಟ್ಟಿಲ್ಲ. ಇಮಿಡಿಯೇಟ್ ಆಗಿ ಶಾಸಕರ ತಮ್ಮರಾದಂತಹ ಶಿವಕುಮಾರ್ ಅವರು ಇಮಿಡಿಯೇಟ್ ಆಗಿ ಸ್ಪಾಟಿಗೆ ಬಂದು ಎಲ್ಲ ಅಧಿಕಾರಿಗಳನ್ನು ಸ್ಪಾಟಿಗೆ ಕರೆಸಿ ಯಾರಿಗೆ ಏನು ತೊಂದರೆ ಆಗಿದೆ ಅನ್ನುವಂತಹ ಮುಖ್ಯ ಮುತುವರ್ಜಿಯನ್ನು ವಹಿಸಿದ್ದಾರೆ ಸರ್. ಆ ಮುಖ್ಯ ಮುತುವರ್ಜಿ ವಹಿಸಿ ಅದೇ ರೀತಿ ನಮ್ಮ ನಗರಸಭಾ ಸದಸ್ಯರಾದಂಥ ಬಶೀರ್ ಅಹಮದ್ ಅವರು ಮತ್ತು ನಮ್ಮ ಮುಖಂಡರಾದಂಥ JBK Babanna ಮತ್ತು ಇಲ್ಲಿರುವಂಥ ಎಲ್ಲ ಮುಖಂಡರು ಕೂಡ ನಾವು ಎಲ್ಲರೂ ಕೂಡ ಅವ್ರಿಗೆ ಧೈರ್ಯ ತುಂಬಿದ್ವಿ ಸರ್. ಧೈರ್ಯ ತುಂಬಿಟ್ಟು ಅವ್ರಿಗೆ ಇರೋದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಶಾಸಕರ ಕಡೆಯಿಂದನೇ ಮಾಡಿಕೊಟ್ಟಿದ್ದಾರೆ ಸರ್. ಅವ್ರಿಗೆ ಇರೋದಕ್ಕೆ ತಾತ್ಕಾಲಿಕವಾಗಿ ಆ ಕುಟುಂಬಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ನಮ್ಮ BK Shivakumar ಸಾಹೇಬರು ಈಗ ನಾಳೆ ನಾಡಿದ್ರವರೆಗೂ ಅದೇನು ಅದೆಲ್ಲ ರಿಮೂವ್ ಮಾಡ್ಬೇಕಲ್ಲ, ಅದೇನೇನು ಆಗಿದೆ ಅಂತೆಲ್ಲ ಮಾಜರ್ ಮಾಡಬೇಕು, ರಿಪೋರ್ಟ್ ಆಗಬೇಕು. ಅದಾಗೋವರೆಗೂ ಕೂಡ ಅವರಿಗೆ ಇರೋದಕ್ಕೆ ಏನೇನು ಪರಿಹಾರ ವ್ಯವಸ್ಥೆ ಕಲ್ಪಿಸ್ಬೇಕು ಅದನ್ನ ಅವರಿಗೆ ನೇರವಾಗಿ ಖುದ್ದಾಗಿ ಕೊಟ್ಟಿದ್ದಾರೆ ಸರ್.
ಈಗ ನೀವು ಪೊಲೀಸ್ ಅಧಿಕಾರಿಗೆ ದೂರು ಕೊಟ್ಟಿದ್ರೆ
ಸರ್, ಏನು ನಡೀತು ಮತ್ತು ಯಾರು ಯಾರು ಇದಕ್ಕೆ ಕಾರಣೀಕರ್ತರು? ಗಣೇಶ್ ರೈಸ್ ಮಿಲ್ನ ಮಾಲೀಕರು ಕಾರಣೀಕರ್ತರು. ಅವರ ಅಜಾಗರೂಕತೆ ಮತ್ತು ನಿರ್ಲಕ್ಷ್ಯದಿಂದ ಇದು ನಡೆದಿದೆ. ಅದನ್ನು ಮೆನ್ಷನ್ ಮಾಡಿ ನಾವು ಅವರಿಗೆ ಏನು ಹಾನಿಯಾಗಿದೆ, ಅವರೇನು ನೋವೇನು, ಅದನ್ನು ಮೆನ್ಷನ್ ಮಾಡಿ ಕೊಟ್ಟಿದ್ದೀವಿ. ನನ್ನ ಹೆಸರು ಮುಸವೀರ್ ಬಾಷಾ ಅಂತೇಳಿ. ನಾನು ಕುವೆಂಪು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಪ್ರಾಧಿಕಾರದ ಸದಸ್ಯ.
ಪಿ ಬಾಬು ಕಾಂಗ್ರೆಸ್ ಪಕ್ಷದ ಕೆಡಿಪಿ ಸದಸ್ಯರಾಗಿದ್ದೇನೆ. ಇಲ್ಲಿ ಇವತ್ತು ನಮ್ಮ ಇಂದಿರಾನಗರದಲ್ಲಿ ಒಂದು ಘಟನೆ ನಡೆದಿದೆ. ಗಣೇಶ್ ರೈಸ್ ಮಿಲ್ ಕಡೆಯಿಂದ ಬ್ಲಾಸ್ಟ್ ಆಗಿ ಬಾಯ್ಲರ್. ಇಲ್ಲಿ ನಮ್ಮ ಇಂದಿರಾನಗರದಲ್ಲಿ ಬಂದು ನಮ್ಮ ಇಕ್ಬಾಲ್ ಅವ್ರ ಮನೆಯಲ್ಲಿ ಅದು ಬಂದು ಬಾಯ್ಲರ್ ಬಂದು ಸುಮಾರು 10 ತಾಟಿದೆ. ಆ ಬಾಯ್ಲರ್ ಬಂದು ಭಯಂಕರ ಶಬ್ದ ಬಂತು. ನನ್ನ ಮನೆ ಪಕ್ಕದಲ್ಲೇ, ಇಕ್ಬಾಲ್ ಮನೆ ಪಕ್ಕದಲ್ಲಿ ನಮ್ಮ ಮನೇಲಿ ಕೂಡ ಇದೆ. ಸೌಂಡ್ ಕೇಳಿ ಎಲ್ಲ ಪಾಪ ಹೆಣ್ಮಕ್ಳು ಇರೋಂಥ ಎಲ್ಲ ಜನ ಕೂಡ ಭಾರಿ ಸಂಕೋಚದಲ್ಲಿ ಭಯ ಭಯಭೀತರಾಗ್ಬಿಟ್ಟು ಏನು ಬಾಂಬ್ ಬಿದ್ದುಬಿಡ್ತಾ ಅಂತ ಹೇಳಿದ್ರು.
हेलो बोलो। नो सर, व्यान नहीं।
ಘಟನೆ ಹೋಗಿದೆ.
हाँ।
ಇವತ್ತು ಈ ನಡೆದಂಥ ಘಟನೆಯಲ್ಲಿ ನಮ್ಮ ಭದ್ರಾವತಿಯಲ್ಲಿ ಯಾರಿಗೂ ಒಂದು ದೊಡ್ಡ ಅನಾಹುತಗಳಾಗಿಲ್ಲ. ದೇವರ ಇಚ್ಛೆ ಒಳ್ಳೆಯದಾಗಿದೆ. ಈ ಮನೆಯಲ್ಲಿ ಕುಟುಂಬದಲ್ಲಿ ಒಂದು 7-8 ಜನ ಇದ್ದರು. ಇವತ್ತೆಲ್ಲ ಊರಿಗೆ ಹೋಗಿದ್ರು. ಮಿಸಸ್ ಕೂಡ ಊರ ಅಣ್ಣ ಕೂಡ ಅಮರ್ ವಿಜಯ ಹೈದರಾಬಾದ್ ಹೋದ್ರು. ಎಲ್ಲ ಒಬ್ಬರೇ ಇದ್ರು. ಹಸಿರಿಗೆ ಫೈರ್ ಹೊಡೆದ್ರು. ಆ ಸಂದರ್ಭದಲ್ಲಿ ಘಟನೆ ನಡೆದಿದೆ. ಆದರೂ ಈ ಹೊಸ ಕಟ್ಟಡ ಒಂದು 25 ವರ್ಷ ಆಯಿತು. ಸುಮಾರು 3-4 ಕೋಟಿ ರೂಪಾಯಿ ಪ್ರಾಪರ್ಟಿ. ದಯವಿಟ್ಟು ನಾವು ಇದೆಲ್ಲ DC ಅವರಿಗೆ, ಕಮಿಷನರ್ ಅವರಿಗೆ, ತಹಸೀಲ್ದಾರ್ಗೆಲ್ಲ ಗಮನಕ್ಕೆ ತಂದಿದ್ದೀವಿ. ಇದೆಲ್ಲ ವಸತಿ ಇರೋದ್ರಿಂದ ಈಗ ನಡೆದಂಥ ರೈಸ್ ಮಿಲ್ ಘಟನೆ ಏನಿದೆ ಭದ್ರಾವತಿಯಲ್ಲಿ, ಅದು ಇರೋಂಥ ಮೇನ್ ರೋಡಲ್ಲಿರೋಂಥ ರೈಸ್ ಮಿಲ್ಗಳು ಇವೆಲ್ಲ ಒಂದು ಊರಿನ ಹೊರಗಡೆ ಮುಂದಿನ ಜಾಗ್ರತವಾಗಿ ಇದು ಇಂಡಸ್ಟ್ರಿ ಏನಿದೆ ಎಲ್ಲ ಊರಿನ ಹೊರಗಡೆ ಕೊಡಬೇಕು ಅಂತೇಳಿ ನಾವು ಮನವಿ ಕೂಡ DC ಅವ್ರಿಗೆ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಅವ್ರು ಹೇಳಿದ್ರು ನಮಗೆ ಇದೆಲ್ಲ ಇಂಡಸ್ಟ್ರಿಯಲ್ ಪರ್ಪಸಲ್ಲಿ ಬಂದಿದೆ ಅಂತೇಳಿ. ಅದು ಇಂಡಸ್ಟ್ರಿಯಲ್ ಇದ್ರೂ ಇಲ್ಲಿ ವಸತಿಗೆ ಬಂದು ಬಿದ್ದಿದೆ, ಒಳ್ಳೆ ಬಾಂಬೆ ಬಂದು ಬಿದ್ದಿದೆ. ಅವ್ರು ಇಂಡಸ್ಟ್ರಿಯಲ್ಲಿ ಕೊಟ್ಟಿರೋ ಲೈಸೆನ್ಸ್ಗಳು ಅವ್ರು ಒಪ್ಕೊಳ್ಳೋಣ. ಅದು ಅಲ್ಲಿ ನಡೆದಂಥ ಘಟನೆ ಇಲ್ಲಿ ಬಂದು ವಸತಿ ಏರಿಯಾದಲ್ಲಿ ಬಂದು ಬಿದ್ದಿದೆ. ಇದಕ್ಕೆ ಯಾರು?
ಈ ಘಟನೆ ಯಾರು ಮುಂದೆ ಯಾವ ರೀತಿ ಪರಿಣಾಮ ಬೀಳ್ತದೆ ಅಂತ
ಹೌದು, ನಾವು ಮನವಿ ಮಾಡಿದ್ದೀವಿ AC ಸಾಹೇಬರಿಗೆ. ದಯವಿಟ್ಟು ತಾವು ಭದ್ರಾವತಿಯಲ್ಲಿ ಇರೋಂಥ ರೈಸ್ ಮಿಲ್ಗಳೆಲ್ಲ ಎಲ್ಲ ಊರಿನ ಹೊರಗಡೆ ಕೊಡಿ. ನೀವು ಯಾವುದೇ ಒಂದು ರೈಸ್ ಮಿಲ್ಗಳನ್ನು ನಗರಸಭೆಯಲ್ಲಿ ತಾವು ಕೊಡಬೇಡಿ. ಇದು ಮುಂದೆ ಯಾವ ಥರ ಆಗುತ್ತೆ, ಇನ್ನೂ 4-5 ರೈಸ್ ಮಿಲ್ಗಳು ಇದಾವೆ ರೋಡಲ್ಲಿ. ಇನ್ನೂ ಇದು ಯಾವ ಥರ ಜಾಗೃತಿ ಆಗತ್ತೆ, ಏನು ಯಾವ ಥರ ನಡ್ಕೋತಾರೆ ಅವ್ರು, ಏನು
ಈ ಘಟನೆ ಆಗಿರೋದಕ್ಕೆ ಕಾರಣ ಏನು?
ಅದು ಮಿಲ್ಲವರು ಹೇಳಬೇಕು. ಅದು ಏನು ಮೇಂಟೆನೆನ್ಸ್ ಮಾಡ್ಯಾರ ಅವರು, ಅದು ಯಾವ ಥರ ನೋಡ್ಕೊಂಡಿದ್ದಾರೆ, ಅದಕ್ಕೆ ಅವ್ರು ಸಂಬಂಧಪಡುತ್ತದು. ನಾವು ಹಾಗಾಗಿ ಮಿಲ್ಲವ್ರ ಮೇಲೇ ನಾವು ಕಂಪ್ಲೇಂಟ್ ಕೂಡ ಯಜಮಾನರು ಕೊಟ್ಟಿದ್ದಾರೆ. ಇದಕ್ಕೆ ಅವ್ರು ಹೊಣೆಗಾರರು ಮಿಲ್ಲು ಓನರ್ ಆಗ್ತಾರೆ. ಅದು ಏನಾದ್ರು ಪರಿಹಾರ ತಕ್ಕಂತೆ ಎಲ್ಲ ಶಾಸಕರು ನಮ್ಗೆ ಗಮನಿಸಿ, ಎಲ್ಲ ಅಧಿಕಾರಿಗಳು ಗಮನಿಸಿ ಅವರು ಒಂದು ಪರಿಹಾರ ಕೂಡ ಕೊಡಬೇಕು. ಇವತ್ತು ಆ ಕುಟುಂಬ ಬೀದಿಗೆ ಬಂದಿದೆ ಇವತ್ತು. ಅವ್ರು ಯಾವುದೇ ಸೋರ್ಸ್ ಇಲ್ಲ, ರಿಟೈರ್ಡ್ ಮ್ಯಾನ್ ಅವರು, ಅವ್ರ ಮಿಸಸ್ಸು ರಿಟೈರ್ಡು. ಅವ್ರು ಬಂದಂಥ ದುಡ್ಡಲ್ಲಿ ಸ್ವಲ್ಪ ಮನೆ ಮಟ್ಟ ಕಟ್ಕೊಂಡಿದ್ರು. ಅವ್ರು ಯಾರು ಏನು ಅವ್ರಿಗೆ ಸೋರ್ಸೇ ಇಲ್ಲ. ಹಾಗಾಗಿ ಎಲ್ಲರ ಅಧಿಕಾರಿಗಳು, ಎಲ್ಲ ಶಾಸಕರೆಲ್ಲ ಗಮನಿಸಿ ಅವ್ರಿಗೊಂದು ಸಹಾಯ, ಒಂದು ನೆರವು ಮಾಡ್ಕೊಡ್ಬೇಕಂತೇಳಿ ನಾನು ಈ ಮೂಲಕ ತಮ್ಮ ಮೂಲಕ ವಿನಂತಿ.
ನಮಸ್ತೆ ಸರಿ, ಘಟನೆ ಬಗ್ಗೆ ಹೇಳಿ ಸರ್, ಏನಾಯ್ತು?
ಸರ್, ಇವತ್ತು ಸುಮಾರು 6:20 ಮನೆಯಲ್ಲಿ ಯಾರೂ ಇರಲಿಲ್ಲ. ಎಲ್ಲ ಮನೆಯಲ್ಲಿ ನಾನು ದೇವಸ್ಥಾನದ ಡ್ಯೂಟಿಗೆ ಹೋಗಿದ್ದೆ. ಆ ಟೈಮಲ್ಲಿ ನನಗೆ ಫೋನ್ ಬಂತು, ಹಿಂಗೆ ಆಗಿದೆ ಅಂತ. ಓಡ್ ಬಂದೆ ಮನೆ ಹತ್ರ. 15ರಿಂದ 20 ಟನ್ನು ಇದು ಬಾಯ್ಲರ್ ಬೆಂಕಿ ಹಾರ್ಕೊಂಡ್ಬಂದು ಹಾಲ್ ನೋಡ್ಕೊಂಡು ಮನೆ ಮೇಲೆ ಬಿದ್ದು ಮನೆಯೆಲ್ಲ ಕೊಲಾಪ್ಸ್.
ಸರ್, ಅದೇ ಈಗ ಇಲ್ಲಿಂದ ಮತ್ತೆ ಅಲ್ಲಿ ದೂರ ಆಗುತ್ತೆ, ಅರ್ಧ ಕಿಲೋಮೀಟರ್ ಆಗುತ್ತೆ.
400ರಿಂದ 500 ಮೀಟರ್ ಆಗುತ್ತೆ.
500 ಮೀಟರ್ ಆಗುತ್ತೆ.
500 ಮೀಟರ್ ಹಾರ್ಕೊಂಡು ಬಂದು ಕರೆಕ್ಟಾಗಿ ನಮ್ಮ ಮನೆ ಹಾಲ್ ಮೇಲೆ ಬಿದ್ದು ಒಳಗೆ ಹೋಗ್ಬಿಟ್ಟಿದೆ. ಎಲ್ಲ ಡ್ಯಾಮೇಜ್ ಆಗಿದೆ. ಈ ಕಡೆ ಆ ಕಡೆ ಗೋಡೆ ಎಲ್ಲ ಶೇಕ್ ಆಗ್ತದೆ, ಆಚೆ ಈ ಕಡೆ ಮನೆಯಲ್ಲಿ ಭಾರಿ ಅನಾಹುತ ಆಗಿದೆ. ಇಲ್ಲಿ ಇರ್ಲಿಕ್ಕೆ ಒಂದು ನೆಲೆ ಇದ್ದಂಗೆ ಆಗಿದೆ. ಮುನ್ಸಿಪಾಲ್ಟಿಯವರು, ನಮ್ಮ ಏನು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟು
ಅಲ್ಲ, ಸ್ಥಳಕ್ಕೆ ಯಾರನ್ನ ಅಧಿಕಾರಿಗಳು
ಸ್ಥಳದಲ್ಲಿ SI ಸಾಹೇಬರು ಬಂದರು, DSP ಬಂದರು. ಪೊಲೀಸರು ಎಲ್ಲ ಶೇಕ್ ಆಗ್ತಾ ಇದೆ. ಆಚೆ ಬಂದು ಏನಾಗಿದೆ, ಯಾವಾಗ ಕಂಪ್ಲೀಟ್ ಮನೆ ಇಲ್ದಂಗೆ ಆಗಿದೆ. ನಮಗೆ ಅನಾಹುತ ಆಗಿದೆ.
ಅದಕ್ಕೇನಾದ್ರು
ಅದು ಈಗ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬಂದಿದೆ. ಹೊಳೆನಗರ ಠಾಣೆಯಲ್ಲಿ
ಸರ್, ಲೈವ್ ಆಯ್ತು, ಲೈವ್.
ಕಂಪ್ಲೀಟ್ ಡಿಮಾಲಿಷ್ ಆಗಿದೆ. ಇಲ್ಲಿ ನಾಳೆ ಗೋಡೆಯಲ್ಲಿ ನಿಂತಿದೆ.
ಘಟನೆ ನಡೆದ ಸಂಜೆ 6:30ಗೆ ತಕ್ಷಣ ನಮಗೆಲ್ಲ ನಮ್ಮ ನಾಯಕರು, ಲೀಡರ್ಗಳು, ಲೋಕಲ್ ಫೋನ್ ಮಾಡ್ತಾರೆ. ಬಂದ ತಕ್ಷಣ ಪಾಪ ಎಲ್ಲ ಮೆಸ್ಕಾಂ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಎಲ್ಲ ನಮ್ಮ ಕಂದಾಯ ಇಲಾಖೆಯವರು ಎಲ್ಲರೂ ಕೂಡ ಬಂದು ಇಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. 6-7 ಜನ ಈಗ ಸ್ಪಾಟಲ್ಲಿ ಇದ್ರು ಬಾಯ್ಲರ್ ಸೆಕ್ಷನ್ ಅಲ್ಲಿ. ಅವರೆಲ್ಲರೂ ಕೂಡ ಸಣ್ಣ ಪುಟ್ಟ ಕೈ ಕಾಲು ಮುರಿದಿದ್ದಾರೆ. ಬಾಕಿ ಒಬ್ಬರು ಮಾತ್ರ ಇಲ್ಲಿ ರಘು ಅನ್ನೋರು ಮಾತ್ರ ಇಲ್ಲಿ ಎಲ್ಲೋ ಕಾಣೆ ಆಗಿದ್ದಾರೆ. ಸೊ ಅವರು ಬಾಯ್ಲರ್ ಸೆಕ್ಷನ್ ಅಲ್ಲಿ ಬ್ಲಾಸ್ಟ್ ಆಗಿರುತ್ತೆ, ಕೆಳಗಡೆ ಇರ್ಬೋದು ಅಂತ ಎಲ್ಲ ಶಂಕೆ ಆಗಿದೆ. ಹಾಗಾಗಿ ನಮ್ಮ ಫೈರ್ ಅಧಿಕಾರಿಗಳು ಎಲ್ಲರೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. 2-3 ಗಂಟೆ ಹತ್ರದಲ್ಲಿ ಎಲ್ಲ ಏನೋ ಇಲ್ಲಿ ರಘು ಅನ್ನೋರು ಪತ್ತೆಗೆ ಶೋಧ ನಡೀತಾ ಇದೆ. ಕಾರ್ಯಾಚರಣೆ ಎಲ್ಲರೂ ಈಗಾಗಲೇ ಇವತ್ತು ನಡೆದಂಥ ಘಟನೆ ನಿಜವಾಗ್ಲೂ ನಮ್ಮೂರಲ್ಲಿ ದೇವರಿದ್ದಾನೆ ಅದಕ್ಕೆ ಅದು ಸತ್ಯ ತಪ್ಪಾಗಲ್ಲ. ಯಾಕಂದ್ರೆ ಎಷ್ಟೊಂದು ದೊಡ್ಡ ಅನಾಹುತ ಆಗಿರೋದ್ರಿಂದ ಇದಾಗಿರೋ ಅನಾಹುತದಲ್ಲಿ ಕಡಿಮೆ ಅಂದ್ರೆ 100-200 ಜನ ಸಾವಾಗಂತ ಪೊಸಿಷನ್ ಇತ್ತು. ಆದ್ರೂ ಕೂಡ ದೇವ್ರು ಏನೋ ಒಂದು ಸಣ್ಣ ರೂಪದಲ್ಲಿ ಆಗಿದೆ. ಅದು ಅಕ್ಕಪಕ್ಕ ಮನೆಗಳು ತುಂಬಾ ಹಾನಿಯಾಗಿದ್ದಾವೆ. ಅದನ್ನೆಲ್ಲ ಬೆಳಿಗ್ಗೆ ಎಲ್ಲ ನೋಡಿ ನಮ್ಮ ಜಿಲ್ಲಾಧಿಕಾರಿಗಳು ಬೆಳಿಗ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ನಗರಸಭೆ ಕಮಿಷನರ್ಗಳು, ನಮ್ಮ ನಗರಸಭೆ ಎಲ್ಲರೂ ಅಕ್ಕಪಕ್ಕದ ಕೌನ್ಸಿಲರ್ಸ್ಗಳು ಎಲ್ಲರೂ ಇಲ್ಲೇ ಲೀಡರ್ಗಳೆಲ್ಲ, ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಕೂಡ ಇಲ್ಲಿದ್ದೀವಿ. ಏನೇ ಶೋಧನೆ ಕಾರ್ಯಕ್ರಮ ನಾವು ಇಲ್ಲೇ ಮನೆಗೆ ಇಲ್ಲೇ.
ಯಾರು ಮಿಷಿನ್
ಇಲ್ಲೇ ಲೋಕಲ್
ರಘು ಅಂತೇಳಿ ಇದೆ.
ಭಾಳ ವರ್ಷದಿಂದ ನಮ್ಮಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ.
48, 48 ವರ್ಷ.
40 ವರ್ಷದಿಂದ ನಮ್ಮ ಜೊತೆಗೆ ಇದ್ರು ಸರ್.
ಸರ್, ಏನು ಸ್ಫೋಟ ಕಾರಣ ಏನು?
ನೀರು ಕಮ್ಮಿ ಆದಾಗ ಆ ರೀತಿ ಘಟನೆ ನಡೆಯೋ ಸಾಧ್ಯತೆ ಇರುತ್ತೆ. ಬಾಯ್ಲರು ನೀರು ಕಡಿಮೆ ಆಗಿ ಸ್ಫೋಟಗೊಂಡಿರ್ಬೋದು ಅಂತ ನನಗೆ ಗೊತ್ತಾಗಿದೆ. ಟೈಮಿಂಗ್ ಇರುತ್ತೆ ಬಾಯ್ಲರು. ನೀರಿನ ಮಟ್ಟನೂ ಕೂಡ ಅದೇ ರೀತಿ ಮೇಂಟೈನ್ ಆಗ್ತಾ ಇರಬೇಕು. ಪ್ರೆಷರು ಬಾಯ್ಲಿಂಗ್ ಎಲ್ಲ ಅದೇ ಇರುತ್ತಲ್ಲ, ಅದೇ ತೊಡಲಿಗೋಸ್ಕರ ನೀರಿನ ಅಂಶ ಕಡಿಮೆ ಆಗಿ ಏನಾದರೂ ಸ್ಫೋಟಗೊಂಡಿರ್ಬೋದು ಅಂತ.
ಏಯ್ ತಗೊಳ್ಳು.
ಬರಲ್ಲ ಸರ್, ಎಲ್ಲ ಆಟೋಮೆಟಿಕ್ ಸಿಸ್ಟಮ್ ಇದೆ, ಎಲ್ಲ ಆಟೋಮೆಟಿಕ್ ಸಿಸ್ಟಮ್ಮು.
ಆಕಸ್ಮಿಕವಾಗಿರುತ್ತೆ
ನೀರು ಕಮ್ಮಿ ಆದರೆ ಅದಾಗೆ ನೀರು ತಗೊಳ್ಳೋಂಥ ಒಂದು ಅನುಕೂಲ ಇದೆ. ಪಂಪ್ ಅದಾಗೆ ಆನ್ ಆಗುತ್ತೆ, ಎಲ್ಲ ಆಟೋಮೆಟಿಕ್ ಸಿಸ್ಟಮ್. ಪಂಪ್ ಅದಾಗೆ ಆನ್ ಆಗುತ್ತೆ, ನೀರು ಅದಾಗೆ ಆಗುತ್ತೆ. ಹಾಗಾಗಿ ನಾವು ನೋಡ್ತಾ ಇರಬೇಕು. ಅದು ನೀರಿನ ಮಟ್ಟ ನಾವು ಅವಾಗ ಅವಾಗ ಚೆಕ್ ಮಾಡ್ತಾ ಇರಬೇಕು. ಸದ್ಯಕ್ಕೆ ನೀರಿನ ಮಟ್ಟ ಅವರು ನೋಡ್ಕೊಳ್ಳಾರ್ದಕ್ಕೆ ಈ ಘಟನೆ ನಡೆದಿದೆ.
ಮ್ಯಾನೇಜ್ ಮಾಡಿಲ್ಲ ಸರಿಯಾಗಿ.
ಮ್ಯಾನೇಜ್ ಮಾಡ್ತಾ ಇದ್ದಾರೆ ಸರ್. It's an accident sir, ಇದು ಅಪಘಾತ ಅಂತಾನೆ ಹೇಳ್ಬೋದು ಸರ್. ಅಪಘಾತ
ಸರ್, ಬಾಯ್ಲರ್ ಹೊಸದ ಹೊಸ ಹಳೇದ?
ಹಳೇದು ಅಲ್ಲ, ಹೊಸದು ಅಲ್ಲ ಸರ್, 10-12 ವರ್ಷ ಸುಮಾರು. ಎಲ್ರಿಗೂ ನಾವು ಇಟ್ಕೊಂಡಂಗೆ ಸರ್, 50 ವರ್ಷ 100 ವರ್ಷ ಲೈಫು ಇರುತ್ತೆ ಬಾಯ್ಲರ್. ಲೈಫ್ ಅಂತ ವರ್ಷ ವರ್ಷ ನಾವು ರಿನ್ಯೂವಲ್ ಮಾಡ್ತಾ ಇರ್ತೀವಿ. ಬಾಯ್ಲರ್ದು ರಿನ್ಯೂವಲ್ ಆಗಿದೆ, ರಿನ್ಯೂವಲ್ ಆಗಿ ರನ್ನಿಂಗಲ್ಲಿದೆ ಸರ್. ನೀರಿಲ್ಲ.
ಹ್ಞೂ, ಮಾತಾಡಿ.
हेलो। ये है सो ऊपर से हमें तीन सब भी थे, ऊपर से है सो एकदम लाल हो को आको वो पड़ा सो है चूल्हे के ये कर ले करते ना, वो सीट फुट को है सो कि ड्रम को है ना मार पड़ को वो ड्रम में है ना लगने में सी फुल धुआं, इतना बड़ा धुआं घर में है सो कि उठा था। अड़ोस पड़ोस वाले मिलको पूरा हमने हेल्प कर को पूरा पाक कर को है सो कि दिया। सो मंजे है ना खड़ने की भी ताकत नहीं थी, ऐसा घाबरी घाबरी हो गई मैं। अब को अल्लाह रसूल को करीबन मगरिब के अज़ान हुए थे,
कितने घंटे हैं से?
हाँ,
मगरिब के अज़ान हुए थे, मगरिब के अज़ान हुए थे।
6:30 बजे।
घर में कौन कौन थे वो?
घर में तीन जने थे।
नहीं, मैं दो जने, मैं व्यापार गया था।
वही बोले तुम।
हाँ, किसी भी क्या भी जान को क्या मालूम?
नहीं, अल्लाह फजल से किसी भी क्या भी जान को धुआं हुआ नहीं।
हाँ।
वट पे घाबरे होगा, आपको भी घबराएगी गई नहीं हमला। इतना मोटा धुआं उठा था घर में, ये एकदम लाल लाल को तो लाल लाल अंगार का शोले सर का।
हाँ।